ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ doctor Manorama B N, Noopura Bhramari I K S ಸೆಂಟರ್ನ ಪ್ರಾಚಾರ್ಯೆ. ನಿನ್ನೆ ಅಷ್ಟೇ ನಾವು ಶ್ಲೋಕ, ಚೂರ್ಣಿಕೆ, ನಾಮಾವಳಿಗಳ ಬಗ್ಗೆ ವಿವರವಾಗಿ ತಿಳ್ಕೊಂಡ್ವಿ ಅಲ್ವಾ? ಈ ಹೊತ್ತಿಗೆ ನಾನು ಮುಂದುವರೆದು ಬೇರೆ ಬೇರೆ ಸಾಹಿತ್ಯ ಪ್ರಕಾರಗಳನ್ನ, ಅದರಲ್ಲೂ ಮುಖ್ಯವಾಗಿ ವಚನ, ಉಗಾಭೋಗ, ಭಜನ್, ಅಭಂಗ್ ಮೊದಲಾದಂತಹವುಗಳನ್ನ ನಾನು ಪಾಠ ಮಾಡೋಳಿದ್ದೇನೆ. ಈ ಪಾಠಗಳು ಮುಖ್ಯವಾಗಿ ವಿದ್ವತ್ ಮತ್ತು ಅದರ ನಂತರದ ಹಂತಗಳಲ್ಲಿರುವಂತಹ ಪದವಿ, ಸ್ನಾತಕೋತ್ತರ ಪದವಿ ಹಾಗೆಯೇ ಗಂಧರ್ವ ಮಹಾವಿದ್ಯಾಲಯದ ತರಗತಿಗಳಿಗೂ ಕೂಡ ನಿಮಗೆ ಅನುಕೂಲವಾಗಲಿದೆ. ವಚನ ಅಂತಂದ್ರೆ ಏನ್ ಮಕ್ಳೇ ಹೇಳಿ? ವಚನ ಅಂತಂದ್ರೆ ನಾನು ಪ್ರಾಮಿಸ್ ಮಾಡುವಂಥದ್ದು ಅನ್ನೋ ಅರ್ಥ ಇದೆ ಅಲ್ವಾ? ಭಾಷೆ ಕೊಡೋದು, ಕಟಿಬದ್ಧನಾಗೋದು, ಹಾಗೇನೆ ಒಳ್ಳೆಯ ಮಾತು ಅನ್ನೋದು ಅರ್ಥ ಇದೆ. ಆದ್ರೆ ವಚನ ಅನ್ನುವಂತಹ ಒಂದು ಸಾಹಿತ್ಯ ಪ್ರಕಾರ ಅಂದ್ರೆ ಒಂದು ಪದ್ಯದ ಪ್ರಕಾರ, ಗೇಯ ಪ್ರ ಪ್ರಭೇದಕ್ಕೆ ಇದಿಷ್ಟೇ ಸಮರ್ಥನೆ ಸಾಕಾಗೋದಿಲ್ಲ. ಯಾಕಂತಂದ್ರೆ ಅದು ಒಂದು ವಿಶಾಲವಾದಂತಹ ಆಯಾಮವನ್ನ ಇಟ್ಟುಕೊಂಡು ಆ ಬೆಳೆದಂತಹ ಆ ರಚನಾ ಪ್ರಕಾರ. ಸುಮಾರು ಹನ್ನೆರಡನೇ ಶತಮಾನ ಮತ್ತು ಅದರ ನಂತರದಲ್ಲಿ ಬಂದಿರುವಂತಹ ಅ ಅನೇಕಾನೇಕ ಶಿವಶರಣರ ಆ ಸಮಾಜ ಕ್ರಾಂತಿಯ ಒಂದು ಫಲವಾಗಿ ನಾವು ವಚನಗಳನ್ನ ಕಾಣ್ತೀವಿ. ಸಾಮಾನ್ಯ ಜನಕ್ಕೂ ಕೂಡ ಅರ್ಥವಾಗುವಂತೆ ಒಳ್ಳೆಯ ಮಾತುಗಳನ್ನ ವಾಚ್ಯ ರೂಪದಲ್ಲಿ ಎಷ್ಟಾಗುತ್ತೋ ಅಷ್ಟು ನೇರವಾಗಿ ರಚಿಸಿದ್ದಂತಹ ಪದ್ಯದ ಪ್ರಭೇದಗಳನ್ನ ನಾವು ವಚನಗಳು ಅಂತ ಕರಿತಾ ಇದ್ದೀವಿ. ಆ ಬಸವೇಶ್ವರರು, ಅಲ್ಲಮಪ್ರಭುಗಳು, ಅಕ್ಕಮಹಾದೇವಿ, ಅಂಬಿಗರ ಚೌಡಯ್ಯನವರು, ಹಾಗೇನೆ ಜೇಡರ ದಾಸಿಮಯ್ಯ, ಘಟ್ಟಿವಾಳಯ್ಯ, ಡೋಹರ ಕಕ್ಕಯ್ಯ, ಪಂಡಿತಾರಾಧ್ಯ, ಆ ನಿಜಗುಣರು, ಚನ್ನಬಸವ ಸ್ವಾಮಿಗಳು, ಹಾಗೇನೆ ಮಡಿವಾಳ ಮಾಚಯ್ಯ, ಮೋಳಿಗೆ ಮಾರಯ್ಯ, ಸಿದ್ದರಾಮಯ್ಯ, ಶಂಕರದಾಸಿಮಯ್ಯ ಇತ್ಯಾದಿ ಅನೇಕ ಅನೇಕ ಶಿವಶರಣರು ಹಾಗೇನೆ ಶರಣೆಯರು ತಾವು ಕಂಡುಕೊಂಡಿರುವಂತಹ ಜೀವನಾನುಭವ, ಹಾಗೇನೆ ಆ ಇದು ಶೈವ ಸಿದ್ಧಾಂತದ ಪ್ರಕಾರವಾಗಿ ಬಂದಿರುವಂತಹ ಪಂಥ ಆಗಿರೋ ಕಾರಣ ಶರಣಸತಿ ಲಿಂಗಪತಿ ಅನ್ನುವಂತಹ ಧೋರಣೆಯಲ್ಲಿ ಭಗವಂತನ ಕಡೆಗಿನ ಭಕ್ತನ ಸಂಬಂಧ, ಸಮರ್ಪಣೆ, ಹಾಗೆಯೇ ಸಾಮಾಜಿಕವಾಗಿ ಆಗಿನ ಕಾಲದಲ್ಲಿ ಇದ್ದಂತಹ ನಡವಳಿಕೆಗಳು, ಹಾಗೇನೆ ವೈಯಕ್ತಿಕವಾಗಿರುವಂತಹ ಒಂದು ಸುಧಾರಣೆ ಹೇಗ್ ಬರ್ಬೇಕು, ನೈತಿಕವಾಗಿರುವಂತಹ ಮೌಲ್ಯಗಳ ಕಡೆಗೆ ನಾವು ಹೇಗ್ ಗಮನ ಹರಿಸ್ಬೇಕು ಅನ್ನುವಂತಹ ನಿಟ್ಟಿನಲ್ಲೂ ಕೂಡ ವಚನಕಾರರು ಅನೇಕ ಅನೇಕ ವಚನಗಳನ್ನ ಬರೆದಿದ್ದಾರೆ. ಈ ವಚನಗಳಿಗೆ ನಿರ್ದಿಷ್ಟವಾಗಿರುವಂತಹ ಛಂದಸ್ಸು ಅನ್ನೋದಾಗ್ಲಿ ಅಥವಾ ಇಂಥದ್ದೇ ಅಕ್ಷರ ಪ್ರಮಾಣದಲ್ಲಿ ಇರಬೇಕು ಅನ್ನುವಂಥ ನಿಯಮಗಳಿಲ್ಲ, ಇಂತಿಂಥ ಸಾಲುಗಳಲ್ಲಿ ಇರಬೇಕು ಅಂತ ನಿಯಮ ಇಲ್ಲ. ಒಂದು ಮುಕ್ತವಾಗಿರುವಂತಹ ಆ ಒಂದು ಸಾಹಿತ್ಯ ಪ್ರಕಾರ ಮುಕ್ತವಾಗಿ ಅವರು ತಮಗೆ ಅನಿಸಿದ್ದನ್ನ ಬರೆದುಕೊಂಡು ಹೋಗ್ಬೋದು. ಆ ಎಷ್ಟೋ ನುಡಿಗಟ್ಟುಗಳು, ಆಡು ನುಡಿಗಳು, ಹಾಗೆಯೇ ನಮ್ಮ ದೈ ದೈನಂದಿಕವಾದಂತಹ ಎಷ್ಟೋ ಆಚರಣೆಗಳ ವಿಷಯಗಳನ್ನು ಕೂಡ ನಾವು ವಚನದಲ್ಲಿ ಕಾಣ್ತೀವಿ. ಲಕ್ಷಕ್ಕೂ ಮೀರಿ ವಚನಗಳ ಸಾಹಿತ್ಯ ನಮ್ಮ ಕನ್ನಡ ಸಾಹಿತ್ಯಕ್ಕೆ ದೊಡ್ಡ ಕೊಡುಗೆಯಾಗಿದೆ. ಅದನ್ನ ನರ್ತಿಸುವಂತಹ ಪರಂಪರೆಯನ್ನು ನಾವು ಕರ್ನಾಟಕದಲ್ಲಿ ಬೆಳೆಸ್ಕೊಂಡಿದೀವಿ. ತಂಜಾವೂರು ಸಹೋದರರು ನಿರ್ಣಯಿಸಿದ್ದಾರೆ ಅಂತ ಹೇಳಲಾಗುವಂತಹ ಕಚೇರಿ ಪದ್ಧತಿನಲ್ಲಿ ಅದಿಲ್ಲ, ಅದನ್ನ ಹೇಳೇ ಇಲ್ಲ, ಅವ್ರಿಗದ್ರ ಬಗ್ಗೆ ಪರಿಚಯವೂ ಇರ್ಲಿಲ್ಲ. ಆ ಆದ್ರೆ ನಾವು ಕರ್ನಾಟಕದಲ್ಲಿ ಮುಖ್ಯವಾಗಿ ಕಲಾವಿದರು ಇದ್ರ ಬಗ್ಗೆ ಒಂದು ಗಮನ ಕೊಟ್ಟು ಆ ಈಗಲೂ ಕೂಡ ನಮ್ಮ ನೃತ್ಯ ಕಾರ್ಯಕ್ರಮಗಳಲ್ಲಿ ಸ್ವಲ್ಪ ಮಟ್ಟಿಗೆ ಚಿಕ್ಕದಾಗಾದ್ರೂ ಕೂಡ ಕೆಲವೊಂದು ಆ ರಂಗಪ್ರವೇಶಗಳಲ್ಲೂ ಕೂಡ ನರ್ತಿಸ್ತಾರೆ. ಇಷ್ಟ ಅನಿಸುವಂತಹ ರಾಗಗಳನ್ನ, ಆ ಭಾವಕ್ಕೆ ತಕ್ಕದಾಗಿರುವಂತಹ ರಾಗಗಳನ್ನ ಬಳಸ್ಕೊಳ್ಳುವಂತಹ ಸರಳತೆ ಆ ಒಂದು ರಚನಾ ಪ್ರಕಾರಕ್ಕಿದೆ. ಮತ್ತೆ ಕನ್ನಡ ಭಾಷೆನಲ್ಲಿರೋದಲ್ವಾ, ಕೇಳೋದಕ್ಕೂ ತುಂಬಾ ಸುಮಧುರವಾಗಿರುತ್ತೆ ನಮ್ಮ ಕನ್ನಡ. ಹಾಗೇನೆ ಅಭಿನಯಿಸೋದಕ್ಕೂ ಸುಲಭ, ಅರ್ಥ ಮಾಡ್ಕೊಳ್ಳೋದಕ್ಕೆ ತುಂಬಾ ಸರಳವಾಗಿದೆ ಅಲ್ವಾ. ಹಾಗೇನೆ ಕೇಳೋರ್ಗು ನೋಡೋರ್ಗು ಕೂಡ ಬೇಗ ಅರ್ಥ ಆಗತ್ತೆ. ನನ್ನ ಅಭಿಪ್ರಾಯವೂ ಅದೇ, ಯಾವ ಯಾವ ಪ್ರದೇಶಗಳಲ್ಲಿ ಅಥವಾ ರಾಜ್ಯಗಳಲ್ಲಿ ಇರ್ತೀವೋ ಆ ರಾಜ್ಯದ ಒಂದು ಭಾಷೆನೋ ಅಥವಾ ಆ ಪ್ರದೇಶದ ಭಾಷೆಗೆ ಹತ್ತಿರವಾಗಿರುವಂತಹ ಒಂದು ರಚನೆಗಳನ್ನ ನಾವು ಮಾಡ್ತು ಅಂತಂದ್ರೆ, ಭಾಷೆಗಳಲ್ಲಿ ಆ ಒಂದು ರೀಜನಲ್ ಲ್ಯಾಂಗ್ವೇಜ್ ನಲ್ಲಿ ಮಾಡ್ತು ಅಂತಂದ್ರೆ ಅಲ್ಲಿನ ಜನರಿಗೂ ಕೂಡ ಅದು ಸುಲಭವಾಗಿ ಅರ್ಥ ಆಗತ್ತೆ, ಆಸ್ವಾದಿಸೋದಕ್ಕೆ ಅನುಕೂಲ ಆಗತ್ತೆ ಅಂತ. ಇನ್ನೊಂದು ರಚನೆಯ ಪ್ರಕಾರ ಉಗಾಭೋಗ. ಸಾಮಾನ್ಯವಾಗಿ ನಾವು ದೇವರ ನಾಮಗಳನ್ನು ಹಾಡೋದಕ್ಕಿಂತ ಮುಂಚೆ ಇದನ್ನು ಹಾಡುವಂತ ಕ್ರಮ ಇದೆ. ತಾಳದ ನಿರ್ಬಂಧ ಇಲ್ಲ ಇದಕ್ಕೆ. ಒಂದು ಪೀಠಿಕಾ ರೂಪ ಅಂದ್ರೆ ಒಂದು ದೇವರ ನಾಮಕ್ಕಿಂತ ಅಥವಾ ದಾಸರ ಪದಕ್ಕಿಂತ ಮುಂಚೆ ಹಾಡ್ತೀವಲ್ವ, ಆ ಕಾರಣಕ್ಕೆ ಒಂದು ರಾಗಭಾವ ಆಲಾಪಕ್ಕೆ ಒಂದು ಅನುಕೂಲ ಇರುವಂತಹ ಒಂದು ಗೇಯ ಪ್ರಕಾರ, ಒಂದು ಗೇಯ ಪ್ರಬಂಧ ಇದು. ಸಾಮಾನ್ಯವಾಗಿ ಕಾವ್ಯವಾಚನ ಅಥವಾ ಗಮಕ ವಾಚನಕ್ಕೆ ಇದರದ್ದು ಸಾಹಿತ್ಯವನ್ನ ಹೋಲಿಸ್ಬೋದು. ಆದ್ರೆ ಇಂತಿಷ್ಟೇ ಪಂಕ್ತಿ ಇರ್ಬೇಕು, ಸಾಲಿರ್ಬೇಕು ಅನ್ನುವಂಥ ನಿಯಮ ಇದಕ್ಕೂ ಇಲ್ಲ. ಕಾವ್ಯವಾಚನದ ಹಾಗೆ ಕಾಣಿಸುತ್ತೆ, ಆದ್ರೆ ಕಾವ್ಯವಾಚನದಲ್ಲಾದ್ರೆ ಅದು ಕಾವ್ಯ ಅಲ್ವಾ, ಹಾಗಾಗಿ ಒಂದು ಕಥಾವಸ್ತು ಇರುತ್ತೆ, ಒಂದು ವರ್ಣನೆ ಇರುತ್ತೆ, ಸಂದರ್ಭ ಇರುತ್ತೆ. ಇಲ್ಲಿ ಆ ಮಟ್ಟಿನೊಂದು ವರ್ಣನೆ, ಸಂದರ್ಭವೋ ಅಥವಾ ಕಥಾವಸ್ತು ದೊಡ್ಡದಾಗಿರಲ್ಲ, ಪುಟ್ ಪುಟ್ಟದಾಗಿರುತ್ತೆ. ಹಿತವಚನಗಳು, ಸಂದೇಶಗಳು ಇದೆಲ್ಲವೂ ಇರುತ್ತೆ. ಅದನ್ನು ಗಮನಿಸೋಣ. ಕೆಲವೊಂದ್ಸಲ ಪ್ರಾಸ ಇರುತ್ತೆ, ಕೆಲವೊಂದ್ಸಲ ಇಲ್ಲದಿರುತ್ತೆ. ಹಾಗಾಗಿ ಎರಡು ಪಂಕ್ತಿಗಳಿಂದ ಶುರುವಾಗಿ ಒಂದು ಇಪ್ಪತ್ತೊಂದು ಸಾಲಿನವರೆಗೂ ಕೂಡ ಇದು ವಿಸ್ತಾರ ಆಗುತ್ತೆ. ಇದಕ್ಕೂ ಕೂಡ ಯಾವುದೇ ರೀತಿಯ ಒಂದು ನಿರ್ದಿಷ್ಟವಾಗಿರುವಂತಹ ಛಂದೋ ನಿಯಮಗಳು ನಾವು ನೋಡಲ್ಲ, ಸಿಗೋದಿಲ್ಲ ಆತರ. ಆ ಅಚಲಾನಂದ ದಾಸರಿಂದ ಹಿಡಿದು ವಿಜಯದಾಸರು, ಪ್ರಸನ್ನದಾಸರು, ಈ ತರ ಅನೇಕ ದಾಸರು ಕೂಡ ಹತ್ತೊಂಬತ್ತನೇ ಶತಮಾನದವರೆಗೂ ಕೂಡ ಈ ಉಗಾಭೋಗಗಳನ್ನ ಬರಿತಾ ಬಂದಿದ್ದಾರೆ. ಪುರಂದರದಾಸರು ರಚಿಸಿರುವಂತಹ ಉಗಾಭೋಗಗಳ ಸಂಖ್ಯೆಯೇ ಅರವತ್ತು ಸಾವಿರಕ್ಕಿಂತ ಹೆಚ್ಚು ಅನ್ನೋದು ನಮಗೆ ಅಧ್ಯಯನಗಳ ಮೂಲಕವಾಗಿ ಗೊತ್ತಾಗುತ್ತೆ. ಮಹಾಮಹೋಪಾಧ್ಯಾಯ ಡಾಕ್ಟರ್ ಸತ್ಯನಾರಾಯಣ ಅವರು ಅವರು ನಮ್ಮ ನಡುವಿದ್ದಂತಹ ದೊಡ್ಡ ವಿದ್ವಾಂಸರು. ಅವರು ಉಗಾಭೋಗ ಮತ್ತು ವಚನಗಳಲ್ಲಿ ಸಾಮ್ಯತೆಗಳಿದೆ ಅಂತ ಕಂಡುಹಿಡಿದಿದ್ದಾರೆ. ಅಂದ್ರೆ ಎರಡೂ ಕೂಡ ಒಂದು ರಾಗದಲ್ಲಿ ಅದು ಆರಂಭ ಆಯ್ತು ಅಂತಂದ್ರೆ ಅದೇ ರಾಗದಲ್ಲೇ ಮುಂದುವರಿಯುತ್ತೆ, ಯಾವುದೇ ನಿರ್ಬಂಧಗಳಿಲ್ಲ ರಚನೆಗೆ. ಮತ್ತು ನಿರ್ದಿಷ್ಟವಾಗಿರುವಂತಹ ಒಂದು ಪರಂಪರೆ ಏನಿದೆ ಆ ಪರಂಪರೆಯಲ್ಲಿ ಬಂದಿರುವಂಥದ್ದು. ವಚನ ಪರಂಪರೆ ಅಂದ್ರೆ ಶರ ಶಿವಶರಣರು, ಶರಣೆಯರು, ಹಾಗೇನೆ ಉಗಾಭೋಗಗಳು ಅಂದ್ರೆ ದಾಸರ ಪಂಥದಿಂದ ಬಂದಿರುವಂಥದ್ದು. ಹಾಗೆ ಹಾಗಾಗಿ ಆ ತರದ ಒಂದು ಆ ಗೇಯ ಪ್ರಬಂಧಗಳಿದು ನಿರ್ದಿಷ್ಟವಾಗಿರುವಂತಹ ಪರಂಪರೆಗಳಿಂದ ಬಂದಿರುವಂಥದ್ದು. ಆ ಒಂದೇ ಸಾಹಿತ್ಯ ಭಾವ ಇರುತ್ತೆ, ಸಾಹಿತ್ಯ ಭಾವ ಬದಲಾಗ್ತಾ ಹೋಗಲ್ಲ ಒಂದು ಪದ್ಯದಲ್ಲಿ.
ಹಾಗೇನೆ ಇದರ ಒಂದು ಬರವಣಿಗೆಯ ಉದ್ದೇಶ ಒಂದೇ ಆಗಿರುತ್ತೆ ಸಾಮಾನ್ಯವಾಗಿ. ಅಂದ್ರೆ ಅವರ ದೃಷ್ಟಿಯೋ ಅವರ ಒಂದು ವಿಚಾರಧಾರೆಗಳನ್ನು ತಿಳಿಯಪಡಿಸೋದಕ್ಕೆ ನಿರ್ದಿಷ್ಟ ತತ್ವವನ್ನು ಅಥವಾ ಒಂದು ಸಮಾಜ ಸುಧಾರಣೆ, ಖಂಡನೆ, ಮಂಡನೆ ಇದಕ್ಕೆ ಇದಕ್ಕೆ ಅಂತಲೇ ಅದರ ಪದ್ಯಗಳನ್ನ ಮೀಸಲಿಟ್ಟಿರ್ತಾರೆ. ಜನಸಾಮಾನ್ಯರಿಗೆ ಸಾಮಾನ್ಯವಾಗಿ ಇದೊಂಥರ ಸ್ಫೂರ್ತಿ ಕೊಡೋ ಥರದಲ್ಲಿ ಒಂದು ಆಶು ರಚನೆಗಳ ತರ ಕಂಡು ಬರುತ್ತೆ. ಇದು ಯಾವುದೋ ಒಂದು ಪ್ರಬಂಧದ ಅಂಗವಾಗೂ ಇಲ್ಲ, ಅಂದ್ರೆ ಯಾವುದೋ ಒಂದು ಇನ್ನೊಂದು ಕಂಪೋಸಿಷನ್ ಅಂಗವಾಗಿ ಬರುತ್ತೆ ಆ ಥರವೂ ಅಲ್ಲ. ಕಂದ ಪದ್ಯ ಎಲ್ಲ ಬರುತ್ತಲ್ಲ ಆ ಥರ ಅಲ್ಲ, ಬದಲಾಗಿ ಸ್ವಯಂಪೂರ್ಣವಾಗಿರುವಂತಹ ರಚನೆಗಳಾಗಿದೆ. ಆ ಸಾಲಗಸೂಡ ಪ್ರಬಂಧಗಳು ಅಂತ ಒಂದು ಪ್ರಬಂಧ ಇದೆ. ಆ ಪ್ರಬಂಧಗಳಲ್ಲಿ ರಾಸಕ ಏಕತಾಲಿ ಪ್ರಕಾರ ಅಂತ ಒಂದು ವಿಭಾಗ ಇದೆ. ಅದ್ರ ಬಗ್ಗೆ ಹೆಚ್ಚು ವಿಸ್ತರಿಸೋದಕ್ಕೆ ಹೋಗಲ್ಲ, ನಿಮ್ಗೆ ಗೊತ್ತಿದ್ರೆ ಸಾಕು. ಮುಂದಿನ ದಿನಗಳಲ್ಲಿ ನೀವು ಅದನ್ನ ಅಧ್ಯಯನ ಮಾಡ್ಬೇಕಾದ್ರೆ ಕಂಡುಕೊಳ್ಬಹುದು. ಆ ಪ್ರಕಾರಗಳಿಗೆ ಈ ಉಗಾಭೋಗ ಒಂದು ಉಗಾಭೋಗದ ಮೂಲ ಅಲ್ಲಿದೆ ಅಂತ ಹೇಳ್ತಾರೆ ರಾ ಸತ್ಯನಾರಾಯಣ ಮತ್ತು ಮತ್ತು ಅನೇಕ ವಿದ್ವಾಂಸರು. ಇದರಲ್ಲಿ ನಿಮ್ಗೆ ಗೊತ್ತು, ಉಗಾಭೋಗದಲ್ಲಿ ಯಾವ್ಯಾವ್ದು ವಸ್ತುಗಳಿರುತ್ತೆ. ದೇವರ ಒಂದು ನಾಮಸ್ಮರಣೆ ಇರುತ್ತೆ, ಒಂದು ಅಲೌಕಿಕವಾಗಿರುವಂತಹ ಅನುಭವ, ಹಾಗೇನೆ ಲೌಕಿಕವಾಗಿರುವಂತಹ ಒಂದು ಆಡು ಮಾತು, ಸರಳವಾದಂತಹ ನಡೆನುಡಿ, ಲೋಕದ ವಿಚಾರಧಾರೆಗಳು, ಸಿದ್ಧಾಂತಗಳು, ಒಂದು ಆಧ್ಯಾತ್ಮಿಕ ಸಾಮುದಾಯಿಕವಾಗಿರುವಂಥದ್ದು, ಸಾಮಾಜಿಕವಾಗಿರುವಂಥದ್ದು, ಒಂದು ಮಾನವ ಸಹಜವಾಗಿರುವಂತಹ ಜೀವನದ ಒಂದು ಚಿತ್ರಣ ಇರುತ್ತೆ, ಬೋಧನೆ ಇರುತ್ತೆ, ನಿಂದೆ ಇರುತ್ತೆ, ನಿಂದಾಸ್ತುತಿಗಳು, ಹಾಗೇನೆ ಆತ್ಮ ಪರೀಕ್ಷಣೆ, ಆ ಸಾಧನೆ, ಟೀಕೆ, ಒಂದು ಆತ್ಮಸಮರ್ಪಣಾ ಭಾವ, ಆ ಅನುಭವ, ಸುಧಾರಣೆಯ ದೃಷ್ಟಿ, ಅನುಕಂಪ, ಕವಿ ಹೃದಯದ ಮೂಲಕವಾಗಿ ಬರುವಂತಹ ಖಂಡನ ಮಂಡನಗಳು, ಪ್ರತಿಭಟನೆ, ಸಮಾಜದಲ್ಲಿ ಇರುವಂತಹ ಕೆಟ್ಟ ಆಚಾರ ವಿಚಾರಗಳೇನಾದ್ರು ಇದ್ರೆ ಅದರ ಬಗ್ಗೆ ಪ್ರತಿಭಟನೆ, ಸ್ವಧರ್ಮದ ಸಮರ್ಥನೆ, ಪಾರಂಪರಿಕವಾಗಿರುವಂತಹ ಆಚಾರ ವಿಚಾರಗಳ ಪಾಲನೆ, ಹೀಗೆ ಪೋಷಣೆ ಎಲ್ಲದರ ಬಗ್ಗೆನೂ ಕೂಡ ಇದರ ವಸ್ತುಗಳು ನಮಗೆ ಕಂಡು ಬರುತ್ತೆ. ಉಗಾಭೋಗ, ದೇವರನಾಮ, ನಾಮಾವಳಿ, ಇದು ಎಲ್ಲವೂ ಕೂಡ ಆ ತುಂಬಾ ವಿಶೇಷವಾಗಿ ವಿಶೇಷವಾದಂತಹ ಸಂದರ್ಭಗಳಲ್ಲಿ ಹುಟ್ಕೊಂಡಿರುವಂಥದ್ದು, ತುಂಬಾ ಅಗಾಧವಾಗಿ ಬೆಳೆದಿದೆ. ನೂರಾರಲ್ಲ, ಸಾವಿರಾರಲ್ಲ, ಲಕ್ಷಾಂತರ ಸಂಖ್ಯೆಯಲ್ಲಿ ಬಂದಿದೆ. ಹಾಗಿದ್ದೂ ಕೂಡ ಲಕ್ಷಣ ಗ್ರಂಥಗಳನ್ನ ಬರೀತಾರಲ್ಲ ಲಾಕ್ಷಣಿಕರು, ಇದರ ವಿಷಯಗಳನ್ನ ಚರ್ಚಿಸದೇ ಹೋಗಿದ್ದಾರೆ, ಚರ್ಚಿಸಿ ಅಲ್ಲ. ಹಾಗಾಗಿ ಉಲ್ಲೇಖಿಸದೇ ಇರುವ ಕಾರಣ ಬಹುಶಃ ಅದೇ ಕಾರಣಕ್ಕೂ ಏನೋ ಕಚೇರಿ ಪದ್ಧತಿನಲ್ಲಿ ಇದು ಪ್ರಸ್ತಾಪ ಆಗ್ಲೇ ಇಲ್ಲ. ಜನರ ಸಾಮಾನ್ಯವಾದಂತಹ ನಡೆ ನಡವಳಿಕೆಗಳಲ್ಲಿ ಅಥವಾ ಒಂದು ಆ ಹಾಡು ಪಾಡುಗಳಲ್ಲೆಲ್ಲ ಕಂಡು ಬಂದ್ರು ಕೂಡ ವಿಶೇಷವಾಗಿರುವಂತಹ ಈಗ ಕಚೇರಿಗಳಲ್ಲಿ ಇದನ್ನ ನಾವು ಕಾಣ್ತಾ ಇಲ್ಲ. ಆದ್ರೂ ಕೂಡ ಕರ್ನಾಟಕದ ಕಲಾವಿದರು ಇದನ್ನೆಲ್ಲವನ್ನು ಕೂಡ ಅರಿತು ಬಳಸ್ಕೊಳ್ಳುವಂತ ಒಂದು ಒಂದು ಪ್ರೀತಿಯನ್ನ ತೋರಿದ್ದಾರೆ. ಅವರೆಲ್ರಿಗೂ ಕೂಡ ನನ್ನ ನಮನ ನಮನಗಳು. ಇನ್ನು ಭಜನ್ ಸಂಪ್ರದಾಯ, ಭಜನ ಸಂಪ್ರದಾಯ ಅನ್ನುವಂಥದ್ದು ನಿಮ್ಗೆ ಗೊತ್ತೇ ಇದೆ. ಭಜನೆ ಮಾಡುವಂಥದ್ದು ಸಣ್ಣ ವಯಸ್ಸಿನಿಂದಲೂ ಕೂಡ ಭಜನೆಗಳನ್ನ ಮನೆಯಲ್ಲಿ ಮಾಡುವಂಥದ್ದು ರೂಢಿಗಿದೆ. ಹಾಗೇನೆ ಗುಂಪಿನಲ್ಲಿ ಮಾಡುವಂಥದ್ದನ್ನು ಕೂಡ ನೀವು ಗಮನಿಸಿರ್ಬೋದು. ಕಥಾಕೀರ್ತನ, ಸಂಕೀರ್ತನ ಸಂಪ್ರದಾಯದಿಂದ ಬಂದಿರುವಂಥದ್ದು ಭಜನೆಗಳನ್ನ ಹಾಡುವಂಥದ್ದು. ಪದಗಳು ಮುಖ್ಯವಾಗಿದ್ದು, ನಾವು ದೇವರನಾಮಗಳು, ದಾಸರ ಪದಗಳು ಅಂತ ಹೇಳ್ತೀವಲ್ಲ, ಆ ಥರದ ಎಲ್ಲಾ ರಚನೆಗಳನ್ನು ಕೂಡ ಇದರಲ್ಲಿ ಬಳಸ್ಕೊಂಡು ಹಾಡ್ತಾರೆ.
ಭಕ್ತಿ ಸಂಪ್ರದಾಯದ ದೊಡ್ಡ ಮಟ್ಟಿನ ಪ್ರಭಾವ ಈ ಭಜನ ಸಂಪ್ರದಾಯದಲ್ಲಿದೆ. ಧಾರ್ಮಿಕವಾದಂತಹ ಆಧ್ಯಾತ್ಮಿಕವಾದಂತಹ ಒಂದು ಭಕ್ತಿಗೀತೆಗಳನ್ನ, ಪದಗಳನ್ನ ಹಾಡ್ತಾ ದೇವರ ನಾಮಸ್ಮರಣದಲ್ಲಿ ತಲ್ಲೀನವಾಗಿರುವಂತಹ ಒಂದು ಒಂದು ಸ್ಥಿತಿಯನ್ನ ನಾವಿಲ್ಲಿ ಸ್ಥಿತಿಗತಿಗಳನ್ನ ಕಾಣ್ತೀವಿ. ಭಜನೆ ಅಂತಂದ್ರೆ ಗೊತ್ತು ನಿಮ್ಗೆಲ್ಲ, ಭಜನ ಅನ್ನೋದು ಆ ಸಂಸ್ಕೃತದ ಶಬ್ದ. ಭಜ ಗೋವಿಂದಂ ಎಲ್ಲ ಕೇಳಿರ್ತೀರ. ಭಜಿಸುವುದು ಅಂತ, ಭಜಿಸುವುದು ಅಂದ್ರೆ ಕೊಂಡಾಡೋದು, ಆ ಸ್ಮರಣೆ ಮಾಡುವಂಥದ್ದು, ಈ ತರದ ಅರ್ಥಗಳು ಬರುತ್ತೆ. ಇದು ನವವಿಧ ಭಕ್ತಿಗಳಲ್ಲಿ ಒಂದು ಅನ್ನುವ ಥರದಲ್ಲೂ ನಾವು ಕಾಣ್ತೀವಿ. ಶೈವ ಮತ್ತು ವೈಷ್ಣವ, ಶಿವನನ್ನ ನಂಬೋರು ಹಾಗೇನೆ ವಿಷ್ಣುವನ್ನ ಪ್ರಧಾನ ದೇವತೆಯಾಗಿ ಗಮನಿಸ್ಕೊಂಡು ಬಂದಿರುವಂಥವ್ರು, ಇವರಿಬ್ರು ಇವರಿಬ್ಬರಲ್ಲೂ ಕೂಡ ಈ ಎರಡು ಪಂಥಗಳಲ್ಲೂ ಕೂಡ ಭಜನಾ ಸಂಪ್ರದಾಯ ಇದೆ. ಸಾಮಾನ್ಯವಾಗಿ ದಾಸರ ಪದ, ನಾಮಾವಳಿ, ವಚನ, ಉಗಾಭೋಗಗಳನ್ನೇ ಹಾಡ್ತಾರೆ ಎಲ್ಲರೂ ಕೂಡ. ಆ ವೈಯಕ್ತಿಕವಾಗೂ ವ್ಯಕ್ತಿಗತವಾಗೂ ಹಾಡ್ತಾರೆ ಒಂದು ಏಕತಾರಿ ಇಟ್ಕೊಂಡು. ಹಾಗೇನೆ ಸಾಮೂಹಿಕವಾಗೂ ಕೂಡ ನರ್ತನ ಮಾಡ್ತಾ ಹಾಡೋದನ್ನ ಗಮನಿಸಬಹುದು. ತಾಳ, ಏಕತಾರಿ, ಹಾಗೇನೆ ಶ್ರುತಿ, ಕೆಲವೊಂದ್ಸಲ ಮೃದಂಗ, ಮದ್ದಳೆ, ತಬಲಗಳನ್ನು ಕೂಡ ಈ ಭಜನಾ ಸಂಪ್ರದಾಯದ ಹಾಡಿನ ಸಂದರ್ಭ, ನರ್ತನದ ಸಂದರ್ಭ ಬಳಸ್ತಾರೆ. ನಿಧಾನಗತಿಯಿಂದ ಭಜನೆಗಳ ಆರಂಭ ಆಗತ್ತಲ್ವಾ, ಮತ್ತೆ ದ್ರುತಗತಿನಲ್ಲಿ ಮುಂದುವರಿಯುತ್ತೆ, ಮತ್ತೆ ನಿಧಾನಗತಿನಲ್ಲಿ ಬಂದು ಅದು ನಿಲ್ಲುತ್ತೆ ಭಜನೆಗಳು. ಸಾಮಾನ್ಯವಾಗಿ ಹೀಗೆ ಭಜನೆಗಳನ್ನು ಪ್ರಸ್ತುತ ಮಾಡ್ತಾರೆ. ಅದಕ್ಕೆ ತಕ್ಕದ ಹಾಗೇನೆ ನೃತ್ಯ ವಿನ್ಯಾಸಗಳನ್ನು ಮಾಡ್ತಾರೆ, ಬೇರೆ ಬೇರೆ ತರದ ಮೂಮೆಂಟ್ಗಳನ್ನ ಮಾಡ್ತಾರೆ, ವೃತ್ತಾಕಾರವಾದದ್ದು, ಆ ಹಾಗೇನೆ ತಾಳಗಳನ್ನ ಕೈಯಲ್ಲಿ ಹಿಡಿದು ಕುಣಿಯುವಂಥದ್ದು, ಬೇರೆ ಬೇರೆ ರಚನೆಗಳನ್ನ ಮಾಡುವಂಥದ್ದು, ಹೋಗೋದು ಬರೋದು ಅತ್ ಅಂತಹ ಒಂದು ಮೂಮೆಂಟ್ಗಳೆಲ್ಲ ಇರುತ್ತೆ. ಈ ಭಜನಾ ಸಂಪ್ರದಾಯದಲ್ಲಿ ಭಜನೆಗಳನ್ನ ಪ್ರಸ್ತುತಪಡಿಸೋದಕ್ಕೂ ಕೂಡ ಒಂದು ನಿಯಮ ಇದೆ, ಒಂದು ಇತಿಹಾಸ ಇದೆ, ಪದ್ಧತಿ ಇದೆ. ಸುಮ್ಮನೆ ಅಲ್ಲ, ಯಾವ್ದೋ ಒಂದು ಭಜನೆ ತಂದು ಹಾಡ್ದ ಅಂತ ಆಗಲ್ಲ. ತೊಡೆ ಮಂಗಲ ಹಾಡೋದು, ಶ್ಲೋಕ ಇದೆ, ದೇವರ ನಾಮಗಳನ್ನ ಹಾಡೋದು, ಕೀರ್ತನೆಗಳನ್ನ ಹಾಡೋದು, ಮಂಗಲಗಳನ್ನ ಹಾಡೋದು, ಹಾಗೇನೆ ಜೈಕಾರಗಳನ್ನ ಹಾಕೋದು, ಅಭಂಗಗಳನ್ನ ಹಾಡೋದು, ಹೀಗೆ ಅದನ್ನ ಪ್ರಸ್ತುತಪಡಿಸುವಂತಹ ಕ್ರಮ ನಮ್ಮ ದಕ್ಷಿಣ ಭಾರತದಲ್ಲಿ ಒಂಥರ ಇದ್ರೆ, ಪೂರ್ವ ಭಾರತದಲ್ಲಿ ಒಂಥರ, ಪಶ್ಚಿಮ ಭಾರತದಲ್ಲಿ ಒಂಥರ, ಉತ್ತರ ಭಾರತದಲ್ಲಿ ಒಂಥರ, ಆ ತರ ನಾವು ಕಾಣ್ತೀವಿ. ಆದ್ರೆ ನೃತ್ಯದಲ್ಲಿ, ಮುಖ್ಯವಾಗಿ ಭರತನಾಟ್ಯದಲ್ಲಿ ಭಜನ್ ಪ್ರಸ್ತುತಪಡಿಸುವುದು ಅಂತಂದ್ರೆ ಇದ್ಯಾವ ವಿಷಯವೂ ಅಲ್ಲ. ಬದಲಾಗಿ ಸಾಮಾನ್ಯವಾಗಿ ಉತ್ತರ ಭಾರತ ಹಾಗೇನೆ ಪಶ್ಚಿಮ ಭಾರತದಲ್ಲಿ ರಚನೆ ಆಗಿರುವಂತಹ ದಾಸವರೇಣ್ಯರ, ಅಲ್ಲೂ ದಾಸರು ಇದ್ರು, ಆದ್ರೆ ಅವ್ರನ್ನ ಬೇರೆ ಥರದಲ್ಲಿ ನಾವು ಗಮನಿಸ್ತೀವಲ್ವಾ, ಹಾಗಾಗಿನೇ ಭಜನ್ ಅಂತಂದ್ರೆ ಅವ್ರದ್ದು ಅಂತ ಆಗೋಗಿರೋದು. ಅಲ್ಲೂ ಕೂಡ ದಾಸ ಪರಂಪರೆ ಇತ್ತು, ಭಕ್ತಿ ಸಂಪ್ರದಾಯ ಅಲ್ಲೂ ಇತ್ತು, ಸಂಕೀರ್ತನೆಗಳನ್ನ ಮಾಡ್ತಾ ಇದ್ರು. ಅಂಥವರ ರಚನೆಗಳನ್ನ ನಾವು ನೃತ್ಯದಲ್ಲಿ ಅಳವಡಿಸ್ಕೊಂಡಿದ್ರೆ ನಾವು ಅದನ್ನ ಭಜನೆ, ಭಜನ್, Bhajans ಅಂತ ಕರಿತೀವಿ. ರಾಜಸ್ಥಾನದ ಮೀರಾಬಾಯಿ, ಕೃಷ್ಣನ ಭಕ್ತಿ, ಗಿರಿಧರ ಗೋಪಾಲ ಅಂತಲೇ ಅವಳ ಅಂಕಿತ ನಾಮ ಅಲ್ವಾ. ಹಾಗೇನೆ ವಲ್ಲಭಾಚಾರ್ಯರು, ಚೈತನ್ಯ ಮಹಾಪ್ರಭುಗಳ ಒಂದು ಆ ಸಂಪ್ರದಾಯದಲ್ಲಿ ಬಂದಿರುವಂಥವ್ರು, ತುಳಸಿದಾಸರು, ಸೂರದಾಸರು, ಕಣ್ಣಿ ಕಣ್ಣಿರ್ಲಿಲ್ಲ ಅವರಿಗೆ, ಕುರುಡರಾಗಿದ್ಕೊಂಡು ಕೃಷ್ಣನನ್ನ ಎಷ್ಟರ ಮಟ್ಟಿಗೆ ಅವರು ಕೊಂಡಾಡಿದ್ರು, ದರ್ಶನವೇ ಆಗೋಯ್ತು ಅವ್ರಿಗೆ. ತುಳಸಿದಾಸರನ ಬಗ್ಗೆ ನಿಮ್ಗೆ ಚೆನ್ನಾಗೇ ಗೊತ್ತು, ರಾಮಚರಿತ ಮಾನಸವನ್ನ ಬರೆದಿರುವಂತಹ ಮಹಾನ್ ಕವಿ.
ಆ ನಾವು ಕೂಡ ಅವರ ರಚನೆಗಳನ್ನ ಭಜನ ರೂಪದಲ್ಲಿ ನಾವು ನರ್ತನ ಮಾಡ್ಕೊಂಡು ಬಂದಿದೀವಿ ಅಲ್ವಾ. ಇವ್ರದ್ದೆಲ್ಲರದ್ದು ಕೂಡ ಭಕ್ತಿ ಪಂಥ. ಮತ್ತೆ ಇವ್ರದ್ದು ಭಾಷೆಗಳನ್ನ ಗಮನಿಸಿದ್ರೆ ಸಾಮಾನ್ಯವಾಗಿ ಹಿಂದಿಗೆ ಹತ್ತಿರವಾಗಿರುವಂತಹ ಭೋಜಪುರಿ, ಅವಧ್, ಬ್ರಜ್ ಭಾಷಾ ಅನ್ನುವ ತರದ ಭಾಷೆಯ ಒಂದು ಆ ಕ್ರಮಗಳಲ್ಲಿ ಅವ್ರು ಬರ್ದಿರ್ತಾರೆ. ಆ ಅಲ್ಲಿಯೂ ಕೂಡ ಆಡು ಭಾಷೆಗಳು, ನುಡಿಗಟ್ಟುಗಳನ್ನೆಲ್ಲ ಗಮನಿಸ್ಕೊಂಡೇ ಬರ್ದಿರ್ತಾರೆ. ಆ ಸಾಮಾನ್ಯವಾಗಿ ಭಕ್ತಿ ಮುಖ್ಯವಾದಂತಹ ಅಲ್ಲಿ ಭಾವ ಆಗಿರುತ್ತೆ. ಅದರ ಮೂಲಕವಾಗಿ ಸಮಾಜದ ಬೇರೆ ಬೇರೆ ರೀತಿಯ ಚಟುವಟಿಕೆಗಳು, ನಮ್ಮ ವೈಯಕ್ತಿಕವಾಗಿರುವಂತಹ ಧಾರ್ಮಿಕವಾಗಿರುವಂತಹ ಒಂದು ಮೌಲ್ಯಗಳು, ನೈ ನೈತಿಕ ಮೌಲ್ಯಗಳು, ಆ ಆಚರಣೆಗಳಲ್ಲಿ ಆ ಒಂದು ಆ ಔಚಿತ್ಯಗಳು, ಇದನ್ನೆಲ್ಲ ಅದರಲ್ಲಿ ಗಮನಿಸ್ಕೊಂಡು ಬರೆದಿರ್ತಾರೆ. ಆ ಭಾಷೆ ಮತ್ತು ಆ ಸಾಹಿತ್ಯವನ್ನ ಅರ್ಥ ಮಾಡ್ಕೊಳ್ಳೋದೆ ನಮಗೆ ಅದನ್ನ ನರ್ತನ ಮಾಡೋದಕ್ಕಾಗೋದಿಲ್ಲ. ಅದು ಹೇಳದ್ನಲ್ಲ, ನಮ್ಮ ಕನ್ನಡ ಅಲ್ವಲ್ಲ, ಸಹಜವಾಗಿ ಯಾವುದೇ ರೀತಿಯ ಸಾಹಿತ್ಯವನ್ನ ಅರ್ಥ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಆ ಭಾಷೆಯನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ನಾವು ಪ್ರಯತ್ನ ಪಡ್ಬೇಕು. ಹಾಗಿದ್ದಾಗ್ಲೇ ನರ್ತನ ಅನ್ನೋದು ತುಂಬಾ ಚೆನ್ನಾಗೋದು. ಸಂಗೀತವೂ ಹಾಗೇನೆ, ಭಾಷೆ ಸರಿಯಾಗಿ ಅದರ ಬರ್ಲಿಲ್ಲ ಅಂತಂದ್ರೆ ಆ ಭಾವವನ್ನ ಸರಿಯಾಗಿ ಹಿಡಿಯೋದಕ್ಕಾಗಲ್ಲ. ಭಾವ ಸರಿಯಾಗಿ ಹಿಡಿಯೋದಕ್ಕಾಗಲ್ಲ ಅಂತಂದ್ರೆ ಹಾಡಿ ಪ್ರಯೋಜನ ಇಲ್ಲ, ಹಾಗೇನೆ ನರ್ತನ ಮಾಡಿನೂ ಪ್ರಯೋಜನ ಇಲ್ಲ. ಆದ್ರಿಂದ ಸಾಹಿತ್ಯವನ್ನ ಮೊದಲನೇದಾಗಿ ಅರ್ಥ ಮಾಡ್ಕೊಳ್ಳೋದಕ್ಕೆ ನಾವು ಪ್ರಯತ್ನವನ್ನ ಮಾಡ್ಬೇಕು. ಇದೇ ಭಜನ ಸಂಪ್ರದಾಯದಲ್ಲಿ ನಾನು ಈಗಾಗ್ಲೇ ಹೇಳಿದ್ನಲ್ವಾ, ಕರ್ನಾಟಕದಲ್ಲಿ ಒಂದು ತರ ಆದ್ರೆ ತಮಿಳ್ನಾಡಿನಲ್ಲಿ ಇನ್ನೊಂದ್ ತರ ಇರುತ್ತೆ, ಒಡಿಶಾದಲ್ಲಿ ಬೇರೆ ತರ ಇರುತ್ತೆ, ಹಾಗೇನೆ ಮಹಾರಾಷ್ಟ್ರದಲ್ಲೂ ಇದೆ. ಅದನ್ನ ಆ ತರದ ಭಜನೆಗಳನ್ನ ಮಹಾರಾಷ್ಟ್ರದಿಂದ ಬಂದಿರುವಂತಹ ಮರಾಠಿ ಭಾಷೆಯಲ್ಲಿರುವಂತಹ ಭಜನೆಗಳನ್ನ ಅಭಂಗ್ ಅಂತ ಕರೀತಾರೆ. ಅಭಂಗ್ ಅಂದ್ರೆ ಭಂಗವಿಲ್ಲದ್ದು ಅಂತ ಅರ್ಥ, ದೋಷರಹಿತವಾದಂಥದ್ದು, ನಿರಂತರವಾಗಿ ಸಾಗುವಂಥದ್ದು ಅಂತ ಅರ್ಥ. ಏನು ನಿರಂತರವಾಗಿ ಸಾಗುವಂಥದ್ದು ಅಂತಂದ್ರೆ, ಈ ಅಭಂಗಗಳನ್ನ ಭಕ್ತರಾದಂತಹ ಆ ಭಕ್ತರು, ಯಾರದ್ ಭಕ್ತರು? ಪಣ್ ಪಾಂಡುರಂಗ ವಿಠಲನ ಭಕ್ತರು. ಪಂಡ್ರಾಪುರದ ದೇವಸ್ಥಾನಕ್ಕೆ ದೇವಸ್ಥಾನಕ್ಕೆ ಸಾಮಾನ್ಯವಾಗಿ ತೀರ್ಥಯಾತ್ರೆ ಹೋಗ್ತಾರೆ. ಪ್ರತಿ ವರ್ಷನೂ ಕೂಡ ಹೋಗುವಂತ ಸಂಪ್ರದಾಯ ಇದೆ ಎಷ್ಟೋ ಮನೆ ಮಂದಿಗಳಲ್ಲಿ. ಅಂಥವ್ರನ್ನ ವಾರಕರಿ ಸಂಪ್ರದಾಯದವರು ಅಂತ ಕರೀತಾರೆ. ಕಾಲ್ನಡಿಗೆನಲ್ಲೇ ಹೋಗ್ತಾರೆ. ಹಾಗೆ ಹೋಗ್ತಾ ಹೋಗ್ತಾ ಭಜನೆಗಳನ್ನ ಮಾಡ್ತಾರೆ, ಅಭಂಗಗಳನ್ನ ಹೇಳ್ತಾರೆ, ಕುಣಿತಾರೆ, ಬಹಳ ಸೊಗಸಾಗಿ ಕುಣಿತಾರೆ. ನೀವು ಅದನ್ನೆಲ್ಲ ಆನ್ಲೈನ್ ಅಲ್ಲೂ ಕೂಡ ವೀಕ್ಷಿಸಬಹುದು. ಬಹಳ ಸುಂದರವಾದಂತಹ ಸಂಗೀತ ನರ್ತನಗಳನ್ನ ಮಾಡ್ತಾ ಸಾಕ್ತಾರೆ. ಇಂತಹ ಮರಾಠಿ ಭಜನೆಗಳನ್ನ ಅಭಂಗ್ ಅಂತ ಕರೀತಾರೆ. ಪಂಢರಪುರ ಈ ಹೊತ್ತಿಗೆ ಮಹಾರಾಷ್ಟ್ರದಲ್ಲಿದೆ, ಮೊದಲು ಕರ್ನಾಟಕಕ್ಕೆ ಸೇರಿತ್ತು ಅನ್ನೋದು ಗೊತ್ತಾಗತ್ತೆ. ಹಾಗಾಗಿ ಆ ಪಾಂಡುರಂಗನನ್ನ ಕನ್ನಡದವನು ಅಂತ ಕರೀತಾರೆ. ಕಾನಡ ಅಂತ ಕರೀತಾರಲ್ವಾ, ಅದು ಕನ್ನಡವನ್ನೇ ಹೇಳುವಂಥದ್ದು. ಸೊ ಪಾಂಡುರಂಗ ವಿಠಲ, ಪುರಂದರ ವಿಠಲ ಆ ಪಂಡ್ರಾಪುರದವನು ನಮ್ಮ ಕರ್ನಾಟಕದವನೇ ಅನ್ನೋದು ಗೊತ್ತಾಗತ್ತೆ. ಆ ಈ ಪಾಂಡುರಂಗನ ಮೇಲೆ ಸಂತ ತುಕಾರಾಮರು ಸುಮಾರು ಐದ್ ಸಾವಿರಕ್ಕೂ ಹೆಚ್ಚಿನ ಅಭಂಗಗಳನ್ನು ಬರೆದ್ರು ಅಂತ ಗೊತ್ತಾಗುತ್ತೆ. ಹಾಗೇನೆ ಆ ಸ್ವರಾಜ್ಯವನ್ನ ಕನಸು ಕಂಡಿದ್ದಂತಹ ಶಿವಾಜಿ ಮಹಾರಾಜನ ಗುರುಗಳು ಸಮರ್ಥ ರಾಮದಾಸರು, ಇವರು ಕೂಡ ನಾಮ ಸಂಕೀರ್ತನೆಯ ಈ ಸಂಪ್ರದಾಯವನ್ನ, ಭಜನ್ ಸಂಪ್ರದಾಯವನ್ನ ತಂಜಾವೂರಿಗೆ ತಗೊಂಡು ಹೋದ್ರು. ಯಾಕೆ ತಂಜಾವೂರಿಗೆ ತಗೊಂಡು ಹೋದ್ರು? ತಂಜಾವೂರಿನಲ್ಲೂ ಕೂಡ ಮರಾಠ ಅರಸರೇ ಇದ್ರಲ್ವಾ. ಇದೇ ಶಿವಾಜಿಯ ಆ ಸೋದರ ಶಹಜಿ, ಅಲ ಸಹೋದರ, ಅವನ ನಂತರದಲ್ಲಿ ತುಳಜಾಜಿ, ಶರಭೋಜಿ ಎಲ್ಲರೂ ಬರ್ತಾರಲ್ವಾ. ಹಾಗಾಗಿ ಅಲ್ಲಿಗೆ ಹೋದ್ಮೇಲೆ ಏನಾಯ್ತು ಅಂತಂದ್ರೆ ಅದು ಕೂಡ ಸಂಗೀತ ಮತ್ತು ನೃತ್ಯದ ಒಂದು ಭಾಗವಾಗಿ ಬಂತು. ಹಾಗಾಗಿ ದಕ್ಷಿಣ ಭಾರತದಲ್ಲಿ ಈ ಹೊತ್ತಿಗೂ ಕೂಡ ಅಭಂಗಗಳನ್ನ ನಮ್ಮ ಕರ್ನಾಟಕ ಸಂಗೀತ ಸಂಪ್ರದಾಯದಲ್ಲಿ ಹಾಗೇನೆ ನರ್ತನ ಸಂಪ್ರದಾಯದಲ್ಲಿ ಬಳಸ್ತಾರೆ. ಕಚೇರಿಗಳಲ್ಲಿ ಒಂದು ಅಂಗವಾಗಿ ಅದನ್ನು ಗುರುತಿಸ್ ಗುರುತಿಸಿದ್ದಾರೆ. ಹಾಗಾಗಿ ನಮ್ಗೆ ಅಭಂಗಗಳನ್ನು ಕೂಡ ನಾವಿಲ್ಲಿ ನರ್ತನ ಮಾಡ್ಕೊಂಡು ಬಂದಿದ್ದೀವಿ. ಇದು ಯಾವುದು ಕೂಡ ಕರ್ ನಮ್ಮ ತಂಜಾವೂರು ಸಹೋದರರು ನಿರ್ಣಯಿಸಿರುವಂತಹ ಒಂದು ಕಚೇರಿ ಪದ್ಧತಿ ಅಂತ ಇದೆ ಅಲ್ವಾ, ಅದರಲ್ಲಿ ಬಂದಿಲ್ಲ, ಯಾವುದೂ ಇಲ್ಲ, ಅವರಿಗೆ ಇದ್ರ ಪರಿಚಯವೂ ಇದ್ದ ಹಾಗಿಲ್ಲ. ಆದ್ರೆ ನಾವು ಕಲಾವಿದರು ನಂತರದಲ್ಲಿ ಸಾಹಿತ್ಯಗಳನ್ನ ಎಕ್ಸ್ಪ್ಲೋರ್ ಮಾಡ್ತಾ, ಅನ್ವೇಷಣೆ ಮಾಡ್ತಾ ಇದನ್ನೆಲ್ಲ ರೂಢಿಸ್ಕೊಂಡು ಬಂದಿದ್ದೀವಿ. ಹೀಗೆ ಸಾಹಿತ್ಯವನ್ನ ನಾವು ಹೊಸ ಹೊಸದಾಗಿ ಮಾಡ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಅನ್ವೇಷಣೆ ಮಾಡ್ತಾ ಹೋದ ಹಾಗೇನೆ ಆ ಅನೇಕ ಅನೇಕ ರಚನೆಗಳು ನಮ್ಮ ಗಮನಕ್ಕೆ ಬಂದಿದೆ ಅಲ್ವಾ. ದಾಸರ ಪದಗಳನ್ನು ಹಾಗೇನೆ ಸೇರಿಸಿದೀವಿ, ಕೃತಿಗಳನ್ನು ಹಾಗೆ ಸೇರಿಸಿದೀವಿ. ಇಲ್ಲಿದ್ರೆ ಇದೆಲ್ಲವೂ ಕೂಡ ತಂಜಾವೂರು ಸಹೋದರರು ನಿರ್ಣಯಿಸಿರುವಂತಹ ಪರಂಪರೆನಲ್ಲಿ ಇರ್ಲಿಲ್ಲ, ಶ್ಲೋಕ ಚೂರ್ಣಿಕೆ ಯಾವ್ದು ಇರ್ಲಿಲ್ಲ. ಹಾಗಂತ ತಂಜಾವೂರು ಸಹೋದರರು ನಿರ್ಣಯಿಸಿದ್ದೇ ಫೈನಲ್ ಅಂತಲೂ ಅಲ್ಲ. ಮೈಸೂರು ಸಂಪ್ರದಾಯದಲ್ಲಿ ಬೇರೆದಾದಂತಹ ನರ್ತನ ಪದ್ಧತಿ ಇತ್ತು ಅನ್ನೋದು ಕೂಡ ಗೊತ್ತಾಗುತ್ತೆ. ಒಟ್ನಲ್ಲಿ ನಮ್ಮದು ಸಮೃದ್ಧವಾಗಿರುವಂತಹ ಒಂದು ಕಚೇರಿ ಕ್ರಮ ಈ ಹೊತ್ತಿಗಿದೆ. ಇದ್ರಲ್ಲಿ ಕೌತ ಇದೆ, ಪುಷ್ಪಾಂಜಲಿ ಇದೆ, ಆ ಪದಾವರಣ ಇದೆ, ಶಬ್ದ ಇದೆ, ಸ್ವರಜತಿ ಇದೆ, ಜತಿಸ್ವರ ಇದೆ. ಈ ಕಡೆಯಿಂದ ಪದ, ದೇವರನಾಮ, ಯಾವ್ಯಾವ ತರದ ಪದಗಳು, ಬೇರೆ ಬೇರೆ ತರದ ವಾತ್ಸಲ್ಯ, ಶೃಂಗಾರದ್ದು, ಭಕ್ತಿದು, ನರ್ತನದ್ದು, ಎಲ್ಲಾ ತರದ ಪದಗಳಿದೆ. ಜಾವಳಿ ಇದೆ, ಕೃತಿ, ಕೀರ್ತನೆ, ಈ ಕಡೆಯಿಂದ ಶ್ಲೋಕ, ಚೂರ್ಣಿಕೆ, ಈಗ ನೋಡಿದ್ರೆ ವಚನ, ಉಗಾಭೋಗ, ಅಭಂಗು, ಈ ತರ ನಾವು ತುಂಬಾ ಕಾಣ್ತೀವಿ. ತಮಿಳ್ನಾಡಲ್ಲಿ ತೇವಾರಂ ಹಾಗೇನೆ ದಿವ್ಯ ಪ್ರಬಂಧಂ ಅಂತಲೂ ಮಾಡ್ತಾರೆ. ಅಂದ್ರೆ ಆಳ್ವಾರುಗಳು ಮತ್ತು ನಾಯನ್ಮಾರ್ಗಳು ಅಂತ ಶೈವ ಆ ಮತ್ತು ವೈಷ್ಣವ ಎರಡರಲ್ಲೂ ಕೂಡ ಎಷ್ಟೋ ಜನ ಸಂತರು ಆಗಿ ಹೋಗಿದ್ದಾರೆ. ಅವರು ಬರೆದಿರುವಂತಹ ರಚನೆಗಳನ್ನ ಅಲ್ಲಿ ನರ್ತಿಸ್ತಾರೆ. ಹೀಗೆ ಆಯಾ ಪ್ರದೇಶದ ಒಂದು ಸಾಹಿತ್ಯ ರಚನೆಗಳನ್ನ ಜೀವಂತಗೊಳಿಸುವಂತಹ ಕರ್ತವ್ಯವನ್ನ ತಮ್ಮಿಂತಾವೇ ವಹಿಸ್ಕೊಂಡವರು ಯಾರು ಅಂತಂದ್ರೆ ಸಂಗೀತ ಮತ್ತು ನೃತ್ಯ ಕಲಾವಿದರು. ಎಲ್ಲ ಸಂಗೀತ ಮತ್ತು ನೃತ್ಯ ಕಲಾವಿದರಿಗೆ ಇಂತಹ ಸಾಹಿತ್ಯ ರಚನೆಗಳನ್ನ ಇನ್ನೂ ಸೊಗಸಾಗಿ ಜೀವಂತಗೊಳಿಸ್ತಾ ಇರೋದಕ್ಕೆ ನಮ್ಮ ನಮನಗಳಿರ್ಲಿಲ್ವಾ. ಸಾಹಿತ್ಯವನ್ನ ಇನ್ನೊಂದಷ್ಟು ಎಕ್ಸ್ಪ್ಲೋರ್ ಮಾಡೋಣ. ಮುಂದಿನ ತರಗತಿನಲ್ಲಿ ಮತ್ತೊಂದು ನೃತ್ಯ ಬಂಧದ ಬಗ್ಗೆ ನಾನು ಮಾತಾಡ್ತೀನಿ. ನೋಟ್ಸ್ಗಳನ್ನು ಮಾಡ್ಕೊಳ್ಳಿ. ಹಾಗೇನೆ ಹೆಚ್ಚಿನ ವಿವರಗಳು ಬೇಕು ಅಂತಂದ್ರೆ ಈ ಕಚೇರಿ ಕ್ರಮದ ಬಗ್ಗೆ Nrityamargamukura ನನ್ನ ಪುಸ್ತಕ ನಿಮ್ಗೆ ಖಂಡಿತವಾಗ್ಲೂ ಸಹಾಯವನ್ನ ಮಾಡುತ್ತೆ. ಹೇಗೆ ಬೆಳೆದು ಬಂತು, ಯಾವ್ಯಾವ ತರ ಬದಲಾವಣೆಗಳಾಯ್ತು, ಪಲ್ಲಟಗಳು ಹೇಗೆ ಬಂತು, ಮೂಲ ಯಾವುದು ಅನ್ನೋದನ್ನೆಲ್ಲ ಗುರುತಿಸ್ಕೊಳ್ಳೋದಕ್ಕೆ ಅದು ಒಳ್ಳೆಯ ಪುಸ್ತಕ. ಹಾಗೇನೆ ಭರತನಾಟ್ಯ ಬೋಧನೆ ಜೂನಿಯರ್ ಮತ್ತು ಸೀನಿಯರ್ ವರೆಗಿನ ಹಂತದವರೆಗೆ ತುಂಬಾ ಒಳ್ಳೆಯ ಪುಸ್ತಕ. ಅದರಲ್ಲಿ ನಿಮ್ಮ ಇಡೀ ಸಿಲೆಬಸ್ ಪೂರ್ತಿ ಅದರಲ್ಲೇ ಇದೆ. ಹಾಗಾಗಿ ಅದನ್ನೆಲ್ಲ ಗಮನಿಸ್ಕೊಳ್ಬಹುದು. ಸರಿ, ಸಿಗೋಣವಾ? ನಮಸ್ಕಾರ.